ಸಿಎಂ ಸಿದ್ದು ವಿರುದ್ಧ ಸ್ವಾಮೀಜಿ ಅವಾಚ್ಯ ಶಬ್ದ ಬಳಕೆ. ಸ್ವಾಮೀಜಿ ವಿಡಿಯೋ ಫುಲ್ ವೈರಲ್, ನೆಟ್ಟಿಗರಿಂದ ತರಾಟೆ. ಸ್ವಾಮೀಜಿಗಳು ಬಾಯಿಗೆ ಬಂದಂತೆ ಮಾತನಾಡಬಹುದಾ? siddaramaiah ಇವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಅಂದ್ರೆ ಒಂದರ್ಥದಲ್ಲಿ ಆಧುನಿಕ ರಾಜ ಇದ್ದಂಗೆ, ಜನರಿಂದ ಜನರಿಗಾಗಿ ಜನರೇ ಆಯ್ಕೆ ಮಾಡಿಕೊಂಡ ರಾಜ. ಆದ್ರೆ ಇಂಥ siddaramaiah ಬಗ್ಗೆ ಸ್ವಾಮೀಜಿ ಒಬ್ರು ಅತ್ಯಂತ ಕೇವಲವಾಗಿ ಮಾತನಾಡಿದ್ದಾರೆ, ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಆ ಕುರಿತ ವಿಡಿಯೋ ಒಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗಾದ್ರೆ ಸ್ವಾಮೀಜಿಗಳು ಅಂದ ಮಾತ್ರಕ್ಕೆ ಮೈ ಮೇಲೆ ಪರಿವೆ ಇಲ್ಲದೆ ಯಾರನ್ನ ಬೇಕಾದ್ರೂ ಹೇಗೆ ಬೇಕಾದ್ರೂ ಬಾಯಿಗೆ ಬಂದಂತೆ ಬೈಬಹುದಾ? ಸ್ವಾಮೀಜಿಗಳಿಗೊಂದು ನ್ಯಾಯ, ಸಾಮಾನ್ಯ ಜನರಿಗೊಂದು ನ್ಯಾಯನ? ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಅಷ್ಟಕ್ಕೂ ಸಿಎಂ siddaramaiah ಅವರ ವಿರುದ್ಧ ಕೆಟ್ಟ ಪದ ಬಳಸಿರೋ ಆ ಸ್ವಾಮೀಜಿ ಆದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. panchamasali ಟು ಎ ಮೀಸಲಾತಿ ವಿಚಾರದಲ್ಲಿ ಸಿಎಂ siddaramaiah ಅವರ ವಿರುದ್ಧ ವಿಜಯಪುರದ ಮನಗುಳಿ ಹಿರೇಮಠದ ಅಭಿನವ sanganbasava ಶಿವಾಚಾರ್ಯ ಸ್ವಾಮೀಜಿ ವಾಗ್ದಾಳಿ ನಡೆಸಿದ್ದಾರೆ. ಲಫಂಗ ಸಿಎಂ siddaramaiah ಮೀಸಲಾತಿ ನೀಡಲ್ಲ ಅಂತೇಳಿ ಏಕವಚನದಲ್ಲೇ ಮುಖ್ಯಮಂತ್ರಿ ವಿರುದ್ಧ ಹರಿಹಾಯ್ದಿದ್ದಾರೆ. ವಿಜಯಪುರದ ಕೋಲಾರ ತಾಲೂಕಿನ ರೋಣಿಹಾಳ ಗ್ರಾಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಯುವಕ ಸಂಘ ಹಾಗೂ ಕೋಲಾರ ತಾಲೂಕು panchamasali ಸಮಾಜ ವತಿಯಿಂದ ಹಮ್ಮಿಕೊಂಡಿದ್ದ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಭಾಷಣ ಮಾಡಿದ ಅವರು siddaramaiah ಸಿಎಂ ಆದಾಗ ಗದ್ದಲ ಮಾಡುತ್ತಾರೆ ಅಂತ ಹೇಳಿದ್ದಾರೆ.
ನಾ ಕೂಡಸಂ ಸ್ವಾಮಿಗಳಿಗೆ ಬಹಳ ಸಲ ಹೇಳಿನಿ, ಅವ ಲಪಂಗ siddaramaiah ಕೊಡಲ್ಲ ತಿಳಿ. ನಾ ಲಪಂಗ ಅದಾನ, ಬಹಳ ಲಪಂಗ. ಎಂತ ಲಪಂಗ ಅದಾನಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಆಗ್ತಾರ ಬರೀ ಗದ್ದಾನೆ ಎಬ್ಬಸ್ತಾನವ.
siddaramaiah ಅವರ ಕಪಾಳಕ್ಕೆ ಹೊಡೆಯುತ್ತಿದ್ದ. ಬೆಂಗಳೂರಲ್ಲಿ ನಡೆದ ಸಭೆಯಲ್ಲಿ ಕೂಡಲ ಸಂಗಮ ಜಯಮೃತ್ಯುಂಜಯ ಶ್ರೀಗಳ ಹೆಗಲ ಮೇಲೆ ಸಿಎಂ siddaramaiah ಕೈ ಹಾಕಿದ್ರು. ನಾನಾಗಿದ್ರೆ ಸಿಎಂ siddaramaiah ಅವರ ಕಪಾಳಕ್ಕೆ ಹೊಡೆಯುತ್ತಿದ್ದೆ, ಆದ್ರೆ ಶ್ರೀಗಳು ಸುಮ್ಮನೆ ಇದ್ರು ಅಂತೇಳಿ ಕಿಡಿಕಾರಿದ್ದಾರೆ. ಲಫಂಗ ಸಿಎಂ siddaramaiah ಮೀಸಲಾತಿ ನೀಡಲ್ಲ ಎಂದು ಶ್ರೀಗಳಿಗೆ ಹೇಳಿದ್ದೆ ಅಂತೇಳಿ ಏಕವಚನದಲ್ಲಿ ಮುಖ್ಯಮಂತ್ರಿ ವಿರುದ್ಧ ಕಿಡಿಕಾರಿದ್ದಾರೆ.
ಆ ವಕೀಲರ ಮೀಟಿಂಗ್ ಒಳಗ್ siddaramaiah ಒಳಗ್ ಬರ್ತಾನ, ನಮ್ ಸ್ವಾಮಿಗಳು ಹೆಗಲ್ ಮ್ಯಾಕ ಯಾಕ ನಾ ಆದ ಕಪಾಳ ಹೊಡ್ಬಿಟ್ಟೆ. ಹುಚ್ಚ ಮಗನೇ ಸರಿ ಸೈಡ್ ಅಂತಿದ್ದೆ ನಾನು.
siddaramaiah ಸಿಎಂ ಆದಾಗ ಗದ್ದಲ ಮಾಡ್ತಾರೆ. panchamasali ಟು ಎ ಮೀಸಲಾತಿಯಲ್ಲಿ siddaramaiah ನಾಟಕ ಮಾಡಿಕೊಂಡು ಹೋಗುತ್ತಿದ್ದಾರೆ. ಸಿಎಂ siddaramaiah ಮೀಸಲಾತಿ ನೀಡಲ್ಲ, ಬೇರೆಯವರಾದ್ರೂ ಸಿಎಂ ಆದಾಗ ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ ಸಿಗಬಹುದು ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಯಾವುದೇ ಸಮಾಜದ ಸ್ವಾಮೀಜಿಗಳಿರ್ಲಿ ಅವರಿಗೆ ತಮ್ಮದೇ ಆದ ಘನತೆ ಗೌರವ ಇರುತ್ತೆ. ಆ ಸಮುದಾಯದ ಮಂದಿ ಅವರನ್ನ ಭಕ್ತಿಯಿಂದ ಗೌರವಿಸ್ತಾರೆ. ಹಾಗಂದ ಮಾತ್ರಕ್ಕೆ ಸ್ವಾಮೀಜಿಗಳೇನ್ ದೇವರಲ್ಲ, ದೇವತಾ ಮನುಷ್ಯರು ಅಲ್ಲ. ಹೀಗಿದ್ದ ಮೇಲೆ ರಾಜ್ಯದ ಸಿಎಂ siddaramaiah ಬಗ್ಗೆ ಏಕವಚನದಲ್ಲಿ ನಿಂದಿಸೋದು, ಬಾಯಿಗೆ ಬಂದಂತೆ ಮಾತನಾಡೋದು ಎಷ್ಟು ಸರಿ? siddaramaiah ನವರೇ, ನೀವು ನಮ್ಮ ಸ್ವಾಮೀಜಿಗಳ ಹೆಗಲ ಮೇಲೆ ಕೈ ಹಾಕಿದ್ದೀರಿ, ಅದು ತಪ್ಪು, ಇದನ್ನ ನಾವು ಖಂಡಿಸುತ್ತೇವೆ ಅಂತ ಹೇಳೋದು ಹೇಗಿರುತ್ತೆ? ಹೀಗೆ ಬಾಯಿಗೆ ಬಂದಂತೆ ಮಾತನಾಡೋದು ಹೇಗಿರುತ್ತೆ? ಓರ್ವ ಸ್ವಾಮೀಜಿಯಾಗಿ ಒಂದು ಸಮುದಾಯವನ್ನ ಪ್ರತಿನಿಧಿಸುತ್ತಿರುವ ಗುರುಗಳಾಗಿ ಇಂಥ ಕೇವಲವಾಗಿ ಹೇಳಿಕೆ ಕೊಟ್ರೆ siddaramaiah ನವರ ಅಭಿಮಾನಿಗಳು, ಅವರ ಬೆಂಬಲಿಗರು ಸುಮ್ಮನೆ ಇರ್ತಾರಾ? ಖಂಡಿತ ಇಲ್ಲ. ಈಗಾಗಲೇ ಸ್ವಾಮೀಜಿ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ siddaramaiah ನವರ ಅಭಿಮಾನಿಗಳು ಆಕ್ರೋಶ ಹೊರಹಾಕ್ತಿದ್ದಾರೆ. ಇವರೇನ್ ಸ್ವಾಮೀಜಿನ ಇಲ್ಲ ಕಾಮನ್ ಮ್ಯಾನ? ಹೀಗೆ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ.
ಅಷ್ಟಕ್ಕೂ ಏನಿದು ಪ್ರಕರಣ? ಇತ್ತೀಚೆಗೆ panchamasali ಸಮುದಾಯದ ಮೀಸಲಾತಿ ಸಂಬಂಧ cm siddaramaiah ನೇತೃತ್ವದಲ್ಲಿ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಸ್ಪಷ್ಟ ತೀರ್ಮಾನ ಕೈಗೊಳ್ಳಲು ವಿಫಲವಾಗಿದೆ ಅಂತೇಳಿ panchamasali ಪೀಠದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದ್ರು. panchamasali ಮೀಸಲಾತಿ ಸಂಬಂಧ ಗೃಹ ಕಚೇರಿ ಕೃಷ್ಣಾದಲ್ಲಿ cm siddaramaiah ಜೊತೆ ಸಭೆ ನಡೆಸಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಸಿಎಂ siddaramaiah ನವರು ಯಾವುದೇ ಸ್ಪಷ್ಟ ಭರವಸೆ ನೀಡಿಲ್ಲ. ಮೀಸಲಾತಿ ಈಡೇರಿಸುವ ಬಗ್ಗೆ ಯಾವುದೇ ಸಮಯ ನಿಗದಿ ಮಾಡಿಲ್ಲ. ನಮ್ಮ ಜೊತೆ ಚರ್ಚೆಗೆ ಮುಕ್ತರಾಗಿದ್ದೇವೆ ಅಂದಿದ್ದಾರೆ. ಮುಂದೆ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಿಸುತ್ತೇವೆ ಅಂತ ಹೇಳಿದ್ರು. ಆದ್ರೆ ಆ ಸಂದರ್ಭವನ್ನ ವಿವರಿಸುತ್ತಿರುವ ವೇಳೆ ಶ್ರೀ ಜಯಮೃತ್ಯುಂಜಯ ಶ್ರೀಗಳ ಹೆಗಲ ಮೇಲೆ cm siddaramaiah ಕೈ ಹಾಕಿದ್ರು. ನಾನಾಗಿದ್ರೆ ಸಿಎಂ siddaramaiah ನವರ ಕಪಾಳಕ್ಕೆ ಹೊಡೆಯುತ್ತಿದ್ದೆ, ಅವರು ಶ್ರೀಗಳು ಸುಮ್ಮನೆ ಇದ್ರು ಅಂತೇಳಿ ಕಿಡಿಕಾರಿದ್ದಾರೆ. ಜೊತೆಗೆ ಲಫಂಗ cm siddaramaiah ಮೀಸಲಾತಿ ಕೊಡಲ್ಲ ಅಂತೇಳಿ ಶ್ರೀಗಳಿಗೆ ಹೇಳಿದ್ದೆ ಅಂತಾನೂ ಏಕವಚನದಲ್ಲಿ ಮುಖ್ಯಮಂತ್ರಿ ವಿರುದ್ಧ ಕಿಡಿಕಾರಿದ್ದಾರೆ. ಒಂದು ಸಮುದಾಯವನ್ನ ಪ್ರತಿನಿಧಿಸುವ ಸ್ವಾಮೀಜಿಯಾಗಿ ಇಷ್ಟು ಕೇವಲವಾಗಿ ನಡೆದುಕೊಳ್ಳೋದು ಎಷ್ಟು ಸರಿ? ಸ್ವಾಮೀಜಿಗಳು ಅಂದ ಮಾತ್ರಕ್ಕೆ ಯಾರನ್ನ ಬೇಕಾದ್ರೂ ಹೇಗೆ ಬೇಕಾದ್ರೂ ನಿಂದಿಸಬಹುದಾ? ಸಾಮಾನ್ಯ ಜನರು ಸ್ವಾಮೀಜಿಗಳ ವಿರುದ್ಧ ತಿರುಗಿ ಬಿದ್ದು ಅವೇ ಪದಗಳನ್ನ ಸ್ವಾಮೀಜಿಗಳ ವಿರುದ್ಧ ಬಳಸಿದ್ರೆ ಇವರ ಘನತೆ ಗೌರವ ಏನಾಗುತ್ತೆ? ಯೋಚನೆ ಮಾಡಿ.
ಹಾಲು ಮತ್ತು ಸಮಾಜ ಎಸ್ ಟಿ ಸಲಹೆಗೆ ಹೋರಾಟ ಮಾಡ್ತಾ ಇದೆ, panchamasali ಸಮಾಜ ಟು ಎ ಸಲಹೆಗೆ ಹೋರಾಟ ಮಾಡ್ತಾ ಇದೆ. ಎಲ್ಲ ಸ್ವಾಮೀಜಿಯವರು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಅದನ್ನು ಕೊಡೋಲಾಗ್ಯಾರ ಅನ್ನುವಂಥ ನೋವಿಂದ ನಾವು siddaramaiah ನವರಿಗೆ ಆ ಎರಡು ಶಬ್ದಗಳನ್ನು ಬಳಸಿದ್ದೇವೆ. ಅದಕ್ಕೆ ಅವೆರಡು ಶಬ್ದಗಳನ್ನು ಬಳಸಿದ್ದಕ್ಕೆ ಅವರಿಗೆ ಆಗಿರ್ಬೋದು, ಅವರ ಸ್ಥಾನಕ್ಕೆ ಅದು ನಾವು ಬಳಸಿದ ಶಬ್ದಗಳು ಅವ್ರಿಗೆ ಯೋ ಯೋಗ್ಯ ಅಲ್ಲ. ಅದಕ್ಕೆ ಅವರ ಅಭಿಮಾನಿಗಳಿಗೆ ಅವರಿಗೆ ನೋವು ಆಗಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ನಾನು ಮತ್ತೆ ಆ ಮಾತನ್ನು ಎರಡು ಹಿಂದಕ್ಕೆ ತೆಗೆದುಕೊಳ್ತಾ ಇದ್ದೀನಿ, ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.